<S preachers> ಿ ಸಮಿತಿಯ ಅಧ್ಯಕ್ಷರಾಗಿ ಸರ್ಕಾರ ಮೇಲೆ ಮಾಡಿದೆ ನನ್ನನ್ನು ಸೊ ಹಾಗಾಗಿ ಇವತ್ತು ಮೊದಲನೇ ಮೀಟಿಂಗನ್ನು ಮಾಡಿದ್ದೀವಿ ಸೊ ಸರ್ಕಾರ ಹೊಸದಾಗಿ ಒಂದಷ್ಟು ನಿಯಮಗಳನ್ನು ರೂಪಿಸಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೂ ಸ್ವಲ್ಪ ಮಾಹಿತಿ ಕಡಿಮೆ ಇದೆ ಸೊ ಯಾವ ರೀತಿಯಾಗಿ ಭೂಮಂಜೂರಾತಿಯನ್ನು ಮಾಡಬೇಕು ಹೊಸದಾಗಿ ಅರ್ಕೋ ತೋಟ ಹಪ್ಪನ 10 ದಿನಗಳ ಚಾರಣಿದು ಇಡಾ ಕ್ಯಾಪ್ಸಲ್ ಜೋಡ್ ಸೊ ಅದು ಎಲ್ಲಾನೂ ಕೂಡ ಟ್ರೈನಿಂಗ್ ಕೊಡ ಅದಕ್ಕೆ ಇಲ್ಲಿ ಟ್ರೈನಿಂಗ್ ಕೊಟ್ಟ ಆದಮೇಲೆ ಅಹ್ ಶನಿ ತಿಂಗಳುದ ಸವೆ ಅರ್ಜಿಗಳೆ ಪರಸ್ಪರಕ್ಕೆ ಮತ್ತು ಗುರಿಗಳ ಯಾರಾದರೂ ಅಷ್ಟೇ ಬಾಕಿ ಇದೆ ಯಾರ್ಗೆ ಹರಕ ಇದೆ ಮುಜು ಮಾಡಿದೆ ಅವರಿಗೆ ನಿಯಮಾವಳಿ ಪ್ರಕಾರ ಮರಣ ಆಧಾರಿತ ತಪಸ್ಸು ಈ ಚುನಾವಣೆ ಕಲಾಸ್ ಹೊರಗಡೆವರಿಗೆ ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಅವರೆಲ್ಲರಿಗೂ ಕೂಡ ಸಲಹಾ ಮಾಡಿ ಯಾರು ಕಾನೂನುಬದ್ಧವಾಗಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅವರಿಗೆ ಮಂಜೂರು ಮಾಡಲಿಕ್ಕೆ ಹೊಸ ಸಮಿತಿ ಸಂಪೂರ್ಣವಾಗಿ ಸರ್ಕಾರದ ನಿಯಮಗಳನ್ನು ಪಾಲಿಸಬೇಕು